ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ A B study area YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆರನೇ ತರಗತಿ ಗಣಿತದ ಮೊದಲನೆಯ ಅಧ್ಯಾಯ ಆಗಿರ್ತಕ್ಕಂತಹ ಸಂಖ್ಯೆಗಳನ್ನು ತಿಳಿಯುವುದು ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಎರಡರ ಹನ್ನೆರಡು ಪ್ರಶ್ನೆಗಳನ್ನು ಸ್ವವಿವರವಾಗಿ ಒಂದೊಂದೇ ನೋಡ್ತಾ ಹೋಗೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಒಂದನ್ನು ಸ್ವವಿವರವಾಗಿ ನೋಡಿದ್ದೀವಿ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ವಿದ್ಯಾರ್ಥಿಗಳೇ, ಅಭ್ಯಾಸ ಒಂದು ಪಾಯಿಂಟ್ ಎರಡರಲ್ಲಿ ಟೋಟಲ್ ಆಗಿ ಹನ್ನೆರಡು ಪ್ರಶ್ನೆಗಳಿದಾವ. ಪ್ರಶ್ನೆ ಸಂಖ್ಯೆ ಒಂದು ನೋಡ್ರಿ, ಏನದ? ಒಂದು ಶಾಲೆಯಲ್ಲಿ ನಾಲ್ಕು ದಿನಗಳ ಪುಸ್ತಕ ಪ್ರದರ್ಶನವು ನಡೆದಿತ್ತು. ಟಿಕೆಟ್ ಕೌಂಟರ್ನಲ್ಲಿ ಮೊದಲ ದಿನ, ಎರಡನೆಯ, ಮೂರನೆಯ ಮತ್ತು ನಾಲ್ಕನೆಯ ದಿನಗಳಲ್ಲಿ ಕ್ರಮವಾಗಿ ಸಾವಿರದ ತೊಂಬತ್ನಾಲ್ಕು, ಹದಿನೆಂಟುನೂರ ಹನ್ನೆರಡು, ಎರಡು ಸಾವಿರದ ಐವತ್ತು ಮತ್ತು ಎರಡು ಸಾವಿರದ ಏಳ್ನೂರ ಐವತ್ತೊಂದು ಟಿಕೆಟ್ಗಳು ಮಾರಾಟವಾದವು. ಆ ನಾಲ್ಕು ದಿನಗಳಲ್ಲಿ ಮಾರಾಟವಾದ ಒಟ್ಟು ಟಿಕೆಟ್ಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಒಂದು ಶಾಲೆಯಲ್ಲಿ ಏನು ಆಗಿತ್ತು ಅಂತಂದ್ರೆ ಪುಸ್ತಕ ಪ್ರದರ್ಶನ ನಡೆದಿತ್ತು. ಎಷ್ಟು ದಿನ ನಡೆದಿತ್ತು ಅಂದ್ರೆ ನಾಲ್ಕು ದಿನ ನಡೆದಿತ್ತು. ಅಲ್ಲಿ ಪುಸ್ತಕ ಪ್ರದರ್ಶನ ನೋಡೋಕೆ ಅವ್ರು ಏನು ಮಾಡಿದ್ರು ಅಂತಂದ್ರೆ ಟಿಕೆಟನ್ನು ಇಟ್ಟಿದ್ರು. ಅದು ಎಷ್ಟು ಇಟ್ಟಿದ್ರು ಅಂತ ಗೊತ್ತಿಲ್ಲ, ಒಟ್ಟು ಟಿಕೆಟನ್ನು ಇಟ್ಟಿದ್ರು ಅವರು. ಮೊದಲನೇ ದಿನ ಎಷ್ಟು ಟಿಕೆಟ್ ಸೇಲ್ ಅದು, ಮತ್ತು ಎರಡನೇ ದಿನ ಮತ್ತು ಮೂರನೇ ದಿನ ಮತ್ತು ನಾಲ್ಕನೇ ದಿನ ಎಷ್ಟೆಷ್ಟು ಟಿಕೆಟ್ಗಳು ಸೇಲ್ ಆಗಿದಾವು ಅನ್ನೋದನ್ನು, ಮಾರಾಟವಾಗಿದ್ದಾವು ಅನ್ನೋದನ್ನು ಅನುಕ್ರಮವಾಗಿ ಕೊಟ್ಟಿದ್ದಾರೆ. ಟೋಟಲ್ ಆಗಿ ಒಟ್ಟು ಎಷ್ಟು ಟಿಕೆಟ್ಗಳು ಮಾರಾಟವಾದವು, ನಾಲ್ಕು ದಿನಗಳಲ್ಲಿ ಸೇರಿ ಒಟ್ಟು ಎಷ್ಟು ಟಿಕೆಟ್ಗಳು ಮಾರಾಟವಾದವು ಎಂಬುದನ್ನು ನಾವಿಲ್ಲಿ ಏನು ಮಾಡಬೇಕು, ಕಂಡುಹಿಡಿಬೇಕು. ಕಂಡುಹಿಡಿಬೇಕಾಗಿತ್ತಂತಂದ್ರೆ ನಾವೇನು ಮಾಡಬೇಕು ಅಂತಂದ್ರೆ ಮೊದಲನೇ ದಿನದ್ದು, ಎರಡನೇ ದಿನದ್ದು, ಮೂರನೇ ದಿನದ್ದು ಮತ್ತು ನಾಲ್ಕನೇ ದಿನದಲ್ಲಿ ಮಾರಾಟವಾಗಿರ್ತಕ್ಕಂಥ ಒಟ್ಟು ಟಿಕೆಟ್ಗಳನ್ನು ಏನು ಮಾಡಬೇಕು, ಕೂಡಿಸ್ಬೇಕು. ವಿದ್ಯಾರ್ಥಿಗಳೇ ನೋಡ್ರಿ, ಮೊದಲ ದಿನ ಮಾರಾಟವಾದ ಟಿಕೆಟ್ಗಳು ಸಾವಿರದ ತೊಂಬತ್ನಾಲ್ಕು, ಎರಡನೇ ದಿನ ಮಾರಾಟವಾದ ಟಿಕೆಟ್ಗಳು ಒಂದು ಸಾವಿರದ ಎಂಟುನೂರ ಹನ್ನೆರಡು, ಮೂರನೆಯ ದಿನ ಮಾರಾಟವಾದ ಟಿಕೆಟ್ಗಳು ಎರಡು ಸಾವಿರದ ಐವತ್ತು, ನಾಲ್ಕು ದಿನ ನಾಲ್ಕನೆಯ ದಿನ ಮಾರಾಟವಾದ ಟಿಕೆಟ್ಗಳು ಎರಡು ಸಾವಿರದ ಏಳ್ನೂರ ಐವತ್ತು ಒಂದು. ನಾಲ್ಕು ದಿನ ಮಾರಾಟವಾದ ಒಟ್ಟು ಟಿಕೆಟ್ಗಳು ಅಂತಂದಾಗ ಇವಷ್ಟನ್ನು ನಾವೇನು ಮಾಡಬೇಕು ಅಂತಂದ್ರೆ ಪ್ಲಸ್ ಮಾಡಬೇಕು. ಏನು ಮಾಡಬೇಕು? ಪ್ಲಸ್ ಮಾಡಬೇಕು. ನಾಲ್ಕು ಎರಡು ಆರು, ಆರು ಒಂದು ಏಳು, ಏಳು ಒಂಬತ್ತು ಒಂದು ಹತ್ತು, ಹತ್ತು ಹದಿನೈದು ಇಪ್ಪತ್ತು, ಇಪ್ಪತ್ತು ಎಂಟು ಏಳು ಹದಿನೈದು, ಹದಿನೈದು ಪ್ಲಸ್ ಎರಡು ಹದಿನೇಳು, ಒಂದು ಎರಡು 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 ನಾಲ್ಕು ನಾಲ್ಕು ಎರಡು ಆರು ಆರು ಒಂದು ಏಳು. ಒಟ್ಟು ನಾಲ್ಕು ದಿನ ಸೇರಿ ಮಾರಾಟವಾಗಿರ್ತಕ್ಕಂಥ ಒಟ್ಟು ಟಿಕೆಟ್ಗಳು ಎಷ್ಟದವಪ್ಪ ಅಂತಂದ್ರೆ ಏಳು ಸಾವಿರದ ಏಳ್ನೂರ ಏಳು ಟಿಕೆಟ್ಗಳು ಏನಾಗಿದಾವ, ಮಾರಾಟವಾಗಿದಾವು. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡಿ ನೋಡ್ರಿ. ಶೇಖರ್ ಒಬ್ಬ ಖ್ಯಾತ ಕ್ರಿಕೆಟ್ ಆಟಗಾರನಾಗಿದ್ದಾನೆ. ಟೆಸ್ಟ್ ಪಂದ್ಯಗಳಲ್ಲಿ ಅವನು ಇದುವರೆಗೆ ಆರು ಸಾವಿರದ ಒಂಬೈನೂರ ಎಂಬತ್ತು ರನ್ಗಳನ್ನು ಪಡೆದಿರುತ್ತಾನೆ. ಅವನು ಹತ್ತು ಸಾವಿರ ರನ್ಗಳನ್ನು ಪೂರೈಸಲು ಇಚ್ಛಿಸುತ್ತಾನೆ. ಹಾಗಾದರೆ ಅವನಿಗೆ ಇನ್ನೆಷ್ಟು ರನ್ಗಳ ಅವಶ್ಯಕತೆವಿದೆ? ಅವನ ಟಾರ್ಗೆಟ್ ಎಷ್ಟೈತಿ ಅಂತಂದ್ರೆ ಹತ್ತು ಸಾವಿರ ರನ್ಗಳನ್ನು ಪೂರೈಸಬೇಕು ಅಂತ ಅವನ ಟಾರ್ಗೆಟ್ ಐತಿ. ಆಲ್ರೆಡಿ ಅವನು ಎಷ್ಟು ರನ್ಗಳನ್ನು ತೆಗ್ದಾನಪ್ಪ ಅಂತಂದ್ರೆ ಆರು ಸಾವಿರದ ಒಂಬೈನೂರ ಎಂಬತ್ತು ರನ್ಗಳನ್ನು ತೆಗ್ದಾನ. ಸೊ ನಾವೇನು ಈಗ ಅವನು ಇನ್ನೂ ಎಷ್ಟು ರನ್ಗಳನ್ನು ತೆಗಿಬೇಕು ಅನ್ನೋದು ಕಂಡು ಹಿಡಿಬೇಕಾಗಿತ್ತಂದ್ರೆ ಮೊದಲಿಗೆ ಹತ್ತು ಸಾವಿರದೊಳಗೆ ಆರು ಸಾವಿರದ ಒಂಬೈನೂರ ಎಂಬತ್ತನ್ನು ಕಳಿಬೇಕು. ಆವಾಗ ನಮ್ಗೆ ಏನಾಗುತ್ತಂತಂದ್ರೆ ಅವನು ಇನ್ನೂ ಎಷ್ಟು ರನ್ಗಳನ್ನ ಅವಶ್ಯಕತೆ ಐತಿ ಅನ್ನೋದು ನಮ್ಗೆ ಗೊತ್ತಾಕೈತಿ. ಶೇಖರ್ನು ಪೂರೈಸಲು ಬಯಸಿದ ರನ್ಗಳು ಎಷ್ಟದಪ್ಪ ಅಂತಂದ್ರೆ ಹತ್ತು ಸಾವಿರ ಅದಾವ. ಇದುವರೆಗೂ ಅವನು ಗಳಿಸಿದ ರನ್ಗಳು ಎಷ್ಟದಪ್ಪ ಅಂತಂದ್ರೆ ಆರು ಸಾವಿರದ ಒಂಬೈನೂರ ಎಂಬತ್ತದವ. ಹಂಗಿದ್ರೆ ಇನ್ನೂ ಅವನಿಗೆ ಅವಶ್ಯಕತೆ ಇರುವ ರನ್ಗಳು ಎಷ್ಟು ಅಂತಂದಾಗ ಹತ್ತು ಸಾವಿರದಲ್ಲಿ ಅವ್ನು ಗಳಿಸಿರ್ತಕ್ಕಂಥ ರನ್ಗಳನ್ನು ಮೈನಸ್ ಮಾಡಬೇಕು. ಸೊ ಜೀರೋ ಜೀರೋ ಅಂದರೆ ಜೀರೋ, ಜೀರೋ ಮೈನಸ್ ಏಟ್ ಮಾಡೋಕ್ಕೆ ಬರಲ್ಲ. ಸೊ ಜೀರೋ ಇದ್ದನ್ನು ಟೆನ್ ಮಾಡ್ಕೊರಿ. ಟೆನ್ ಮಾಡಿದಾಗ ಎಷ್ಟಾಗುತ್ತೆ, ಟೆನ್ನಲ್ಲಿ ಏಯ್ಟ್ ತೆಗೆದ್ರಿ ಅಂತಂದ್ರೆ ಟೂ ಉಳಿಯುತ್ತೆ, ಒಂದು ಕ್ಯಾರಿ ಕೊಡ್ರಿ. ಇಲ್ಲಿ ಜೀರೋ ಅದ, ಜೀರೋ ಅಲ್ಲಿ ಹತ್ತನ್ನು ಕಳಿಬೇಕು. ಸೊ ಹತ್ತು ಮಾಡಿಕೊಡ್ರಿ, ಹತ್ತರಲ್ಲಿ ಹತ್ತು ಕಳೆದ್ರೆ ಸೊನ್ನೆ, ಒಂದು ಕ್ಯಾರಿ ಕೊಡ್ರಿ. ನೆಕ್ಸ್ಟ್ ಇದು ಸೊನ್ನೆ ಅದ, ಇಲ್ಲಿ ಏಳು ಕಳಿಬೇಕು. ಸೊ ಸೊನ್ನೆಯಲ್ಲಿ ಏಳು ಕಳೆಯಕ್ಕೆ ಬರಲ್ಲ. ಸೊ ಹತ್ತರಲ್ಲಿ ಏಳು ಕಳೀರಿ, ಮೂರು ಅಂತಾಯ್ತು, ಒಂದು ಕ್ಯಾರಿ ಕೊಡ್ರಿ, ಸೊನ್ನೆ. ಶೇಖರನು ಶೇಖರನಿಗೆ ಹತ್ತು ಸಾವಿರ, ಆದ್ದರಿಂದ ಆದ್ದರಿಂದ ಶೇಖರನಿಗೆ ಹತ್ತು ಸಾವಿರ ರನ್ ಪೂರೈಸಲು ಸಲು ಅವಶ್ಯಕವಿರುವ ರನ್ಗಳು ಎಷ್ಟದು?
ಮೂರು ಸಾವಿರದ ಇಪ್ಪತ್ತು ಮೂರು ಸಾವಿರದ ಇಪ್ಪತ್ತು ರನ್ಗಳ ಅವಶ್ಯಕತೆ ಯಾರಿಗೈತಪ್ಪ ಅಂತಂದ್ರೆ ಶೇಖರ್ನಿಗೆ ಹತ್ತು ಸಾವಿರ ರನ್ಗಳನ್ನ ಪೂರೈಸಕ್ಕೆ ಅವಶ್ಯಕತೆ ಅದಾವು. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. ಒಂದು ಚುನಾವಣೆಯಲ್ಲಿ ವಿಜೇತ ಅಭ್ಯರ್ಥಿಗಳಿಗೆ ಐದು ಲಕ್ಷ ಎಪ್ಪತ್ತೇಳು ಸಾವಿರದ ಐದುನೂರು ಮತಗಳು ದಾಖಲಾದವು ಮತ್ತು ಅವನ ಸಮೀಪದ ಸ್ಪರ್ಧಿಗೆ ಪ್ರತಿಸ್ಪರ್ಧಿಗೆ ಮೂರು ಲಕ್ಷ ನಲವತ್ತೆಂಟು ಸಾವಿರದ ಏಳ್ನೂರು ಮತಗಳು ಲಭಿಸಿದವು. ಹಾಗಾದರೆ ವಿಜೇತ ಅಭ್ಯರ್ಥಿಯು ಎಷ್ಟು ಮತಗಳ ಅಂತರದಿಂದ ಚುನಾವಣೆಯನ್ನು ಜಯಿಸಿದನು? ಏನಪ್ಪಾ ಅಂತಂದ್ರೆ ಒಂದು ಚುನಾವಣೆಯಲ್ಲಿ ಇಬ್ಬರ ಅಭ್ಯರ್ಥಿಗಳ ಪೈಕಿ ವಿಜೇತ ಅಭ್ಯರ್ಥಿಗೆ ಎಷ್ಟು ಮತಗಳು ಸಿಕ್ಕವಪ್ಪ ಅಂತಂದ್ರೆ ಐದು ಲಕ್ಷ ಎಪ್ಪತ್ತೇಳು ಸಾವಿರದ ಐದುನೂರು ಮತಗಳು ದಾಖಲಾಗಿದ್ದಾವೆ. ಮತ್ತು ಅವನ ಸಮೀಪದ ಪ್ರತಿಸ್ಪರ್ಧಿ, ಅವನ ವಿರೋಧ ಪಕ್ಷದ ಅಭ್ಯರ್ಥಿಗೆ ಎಷ್ಟು ಸಿಕ್ಕವಪ್ಪ ಅಂತಂದ್ರೆ ಮೂರು ಲಕ್ಷ ನಲವತ್ತೆಂಟು ಸಾವಿರದ ಏಳ್ನೂರು ಮತಗಳ ಸಿಕ್ಕಾವ. ಹಂಗಿತ್ತಂದ್ರೆ ಅವನು ವಿಜೇತ ಆಗಿರ್ತಕ್ಕಂಥ ಅಭ್ಯರ್ಥಿ ಎಷ್ಟು ಮತಗಳ ಅಂತರದಿಂದ ಜಯವನ್ನು ಸಾಧಿಸಿದ್ದಾನೆ ಎಂಬುದನ್ನು ನಾವೇನು ಮಾಡಬೇಕು ಅಂತಂದ್ರೆ ಕಂಡುಹಿಡಿಬೇಕು. ಸೊ ವಿಜೇತ ಅಭ್ಯರ್ಥಿಯ ಮತಗಳಿಂದ ಪ್ರತಿ ವಿರೋಧ ಪಕ್ಷದ ಅಭ್ಯರ್ಥಿಯ ಮತಗಳನ್ನು ನಾವೇನು ಮಾಡಬೇಕು, ಮೈನಸ್ ಮಾಡಬೇಕು. ಆವಾಗ ಅವರಿಬ್ಬರ ಮತಗಳ ಅಂತರ ಏನಾಕೈತಿ ನಮಗೆ ಗೊತ್ತಾಕೈತಿ. ವಿದ್ಯಾರ್ಥಿಗಳೇ ನೋಡ್ರಿ, ಇಲ್ಲಿ ವಿಜೇತ ಅಭ್ಯರ್ಥಿಗೆ ದಾಖಲಾದ ಮತಗಳು ಎಷ್ಟದಾವ? ಐದು ಲಕ್ಷ ಎಪ್ಪತ್ತೇಳು ಸಾವಿರದ ಐದುನೂರು ಅಂತದಾವ. ಪ್ರತಿಸ್ಪರ್ಧಿಗೆ ದಾಖಲಾದ ಮತಗಳು ಎಷ್ಟದಾವ? ಮೂರು ಲಕ್ಷ ನಲವತ್ತೆಂಟು ಸಾವಿರದ ಏಳ್ನೂರು ಅಂತದಾವ. ಈಗ ವಿಜೇತ ಅಭ್ಯರ್ಥಿಯ ಮತಗಳಿಂದ ಪ್ರತಿಸ್ಪರ್ಧಿಯ ಮತಗಳನ್ನು ದಾಖಲಾದ ಮತಗಳನ್ನು ಮೈನಸ್ ಮಾಡಿರಿ. ಜೀರೋ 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 ಐದರೊಳಗೆ ಏಳು ಕಳ್ಯಾಕೆ ಬರಲ್ಲ, ಸೊ ಹದಿನೈದರೊಳಗೆ ಏಳು ಕಳೀರಿ, ಎಂಟು ಬರುತ್ತೆ. ನೆಕ್ಸ್ಟ್ ಒಂದು ಕ್ಯಾರಿ ಕೊಡ್ರಿ. ನೆಕ್ಸ್ಟ್ ಏಳರಲ್ಲಿ ಒಂಬತ್ತನ್ನು ಕಳ್ಯಾಕೆ ಬರಲ್ಲ, ಸೊ ಏನು ಮಾಡಿರಿ, ಹದಿನೇಳರಲ್ಲಿ ಒಂಬತ್ತನ್ನು ಕಳೀರಿ, ಎಷ್ಟಾಗತ್ತೆ, ಎಂಟು ಉಳಿತ. ನೆಕ್ಸ್ಟು ಒಂದು ಕ್ಯಾರಿ ಕೊಡ್ರಿ. ಏಳರಲ್ಲಿ ಐದನ್ನು ಕಳೆದಾಗ ಎರಡು ಬಂತು. ನೆಕ್ಸ್ಟ್ ಐದರಲ್ಲಿ ಮೂರನ್ನು ಕಳೆದಾಗ ಎರಡು ಬಂತು. ಈಗ ಏನು ಬರಿತೀರಿ ಅಂತಂದ್ರೆ, ಆದ್ದರಿಂದ ವಿಜೇತ ಅಭ್ಯರ್ಥಿಯು ವಿಜೇತ ಅಭ್ಯರ್ಥಿಯು ಅಭ್ಯರ್ಥಿಯು ಪ್ರತಿಸ್ಪರ್ಧಿಗಿಂತ ಸ್ಪರ್ಧಿಗಿಂತ ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರದ ಎಂಟುನೂರು ಮತಗಳ ಮತಗಳನ್ನು ಹೆಚ್ಚಿಗೆ ಪಡೆದಿದ್ದಾನೆ ಹೆಚ್ಚಿಗೆ ಪಡೆದಿದ್ದಾನೆ.
ಈ ರೀತಿಯಾಗಿ ಬರಿಬೋದು. ಇಲ್ಲ ಅಂತಂದ್ರೆ ವಿಜೇತ ಅಭ್ಯರ್ಥಿಯು ಪ್ರತಿಸ್ಪರ್ಧಿಗಿಂತ ಎರಡು ಲಕ್ಷ ಎಂಬತ್ತೆಂಟು ಸ ಇಪ್ಪತ್ತೆಂಟು ಸಾವಿರದ ಎಂಟುನೂರು ಮತಗಳಿಂದ ಜಯಶಾಲಿಯಾಗಿದ್ದಾನೆ. ಈ ರೀತಿ ಕೂಡ ನಾವೇನು ಮಾಡ್ಬೋದು ಅಂತಂದ್ರೆ ಬರಿಬಹುದು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. ಕೀರ್ತಿ ಬುಕ್ ಸ್ಟೋರ್ನಲ್ಲಿ ಜೂನ್ ಮೊದಲ ವಾರದಲ್ಲಿ ಎರಡು ಲಕ್ಷ ಎಂಬತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂದು ಮೌಲ್ಯದ ಪುಸ್ತಕಗಳು ಮತ್ತು ಎರಡನೇ ವಾರದಲ್ಲಿ ನಾಲ್ಕು ಲಕ್ಷ ಏಳ್ನೂರ ಅರವತ್ತೆಂಟು ಮೌಲ್ಯದ ಪುಸ್ತಕಗಳು ಮಾರಾಟಗೊಂಡವು. ಎರಡು ವಾರಗಳಲ್ಲಿ ಒಟ್ಟಾಗಿ ಎಷ್ಟು ವ್ಯಾಪಾರವಾಯಿತು, ಯಾವ ವಾರದಲ್ಲಿ ಹೆಚ್ಚು ಮಾರಾಟವಾಯಿತು ಮತ್ತು ಅದು ಇನ್ನೊಂದರಿಂದ ಎಷ್ಟು ಹೆಚ್ಚು ಎಂಬುದನ್ನು ನಾವು ಏನು ಮಾಡಬೇಕು, ಕಂಡುಹಿಡಿಬೇಕು. ಕೀರ್ತಿ ಅಂತಕ್ಕಂಥ ಬುಕ್ ಸ್ಟೋರದಲ್ಲಿ ಜೂನ್ ಮೊದಲ ವಾರದಲ್ಲಿ ಏನು ಮಾಡ್ತಾವ ಅಂತಂದ್ರೆ ಸ್ಕೂಲ್ ಸ್ಟಾರ್ಟಿಂಗ್ ಇರುತ್ತಲ್ಲ ಜೂನ್ದಲ್ಲಿ, ಆವಾಗ ಮೊದಲ ವಾರದಾಗ ಏನಾಕಪ್ಪ ಅಂತಂದ್ರೆ ಎರಡು ಲಕ್ಷ ಎಂಬತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂದು ಮೌಲ್ಯದ ಪುಸ್ತಕಗಳು ಮಾರಾಟ ಆಗ್ತವೆ. ಎರಡನೇ ವಾರದಲ್ಲಿ ಎಷ್ಟು ಮಾರಾಟ ಆಗ್ತವಪ್ಪ ಅಂತಂದ್ರೆ ನಾಲ್ಕು ಲಕ್ಷ ಏಳ್ನೂರ ಅರವತ್ತೆಂಟು ಮೌಲ್ಯದ ಪುಸ್ತಕಗಳು ಮಾರಾಟ ಆಗ್ತಾವೆ. ಈಗ ನಾವು ಏನು ಕಂಡುಹಿಡಿಬೇಕಪ್ಪ ಅಂತಂದ್ರೆ ಎರಡೂ ವಾರಗಳಲ್ಲಿ ಒಟ್ಟಾಗಿ ಎಷ್ಟು ವ್ಯಾಪಾರವಾಯಿತು, ಎರಡು ವಾರ ಕೂಡಿಸಿ ಎಷ್ಟು ಒಟ್ಟಿಗೆ ಎಷ್ಟಾಯಿತು ವ್ಯಾಪಾರ ಅಂತಂದಾಗ ಇವೆರಡನ್ನು ಕೂಡಿಸ್ಬೇಕು. ನೆಕ್ಸ್ಟ್ ಯಾವ ವಾರದಲ್ಲಿ ಹೆಚ್ಚು ಮಾರಾಟವಾಯಿತು, ಯಾವ ವಾರದ ಒಂದು ಮೊದಲನೇ ವಾರ ಮತ್ತು ಎರಡನೇ ವಾರದಲ್ಲಿ ಯಾವ ವಾರದಲ್ಲಿ ಹೆಚ್ಚಿಗೆ ಮಾರಾಟವಾಯಿತು, ಇದು ನಾಲ್ಕು ಲಕ್ಷದ ಇದು ಎರಡು ಲಕ್ಷದ ಸಮಥಿಂಗ್ ಅದ ಅಂತಂದಾಗ ಇದು ನಾಲ್ಕು ಲಕ್ಷ ಹೆಚ್ಚಿರೋದ್ರಿಂದ ಎರಡನೇ ವಾರದಲ್ಲಿ ಹೆಚ್ಚಿಗೆ ಮಾರಾಟವಾಯಿತು. ನೆಕ್ಸ್ಟ್ ಏನು ಕೇಳ್ತಾರಪ್ಪ, ಅದು ಇನ್ನೊಂದರಿಂದ ಎಷ್ಟು ಹೆಚ್ಚಿದೆ ಅಂತಂದಾಗ ಈಗ ದೊಡ್ಡದಕ್ಕಿಂತ ಸಣ್ಣದು ಎಷ್ಟು ಹೆಚ್ಚು, ಸಣ್ಣದಕ್ಕಿಂತ ದೊಡ್ಡದು ಎಷ್ಟು ಹೆಚ್ಚೈತಿ ಅಂತ ಕೇಳಿದಾಗ ದೊಡ್ಡದ್ರಲ್ಲಿ ಸಣ್ಣದನ್ನು ಮೈನಸ್ ಮಾಡಿರಿ, ಮಾಡಿದಾಗ ಅದು ಏನು ವ್ಯತ್ಯಾಸ ಬರ್ತೈತಲ್ಲ ಆ ವ್ಯತ್ಯಾಸದಷ್ಟು ಇದು ಇನ್ನೊಂದಕ್ಕಿಂತ ಹೆಚ್ಚಿಗೆ ಅದ. ಇನ್ನೊಂದು ಮೊದಲ ವಾರದಕ್ಕಿಂತ ಎರಡನೇ ವಾರ ಎಷ್ಟು ಹೆಚ್ಚಿಗೆ ಐತಿ ಅಂತಂದ್ರೆ ಅದು ವ್ಯತ್ಯಾಸ ಏನು ಬರ್ತೈತಲ್ಲ ಅದು ಏನಾಗಿರುತ್ತೆ ಅಷ್ಟು ಹೆಚ್ಚಿಗೆ ಇರುತ್ತೆ. ನೋಡ್ರಿ ಯಾವ ರೀತಿ ಫೈಂಡ್ ಮಾಡೋದು. ವಿದ್ಯಾರ್ಥಿಗಳೇ, ಕೀರ್ತಿ ಬುಕ್ ಸ್ಟೋರ್ನಲ್ಲಿ ಜೂನ್ ಮೊದಲ ವಾರದಲ್ಲಿ ಮಾರಾಟವಾದ ಪುಸ್ತಕಗಳ ಮೌಲ್ಯ ಎಷ್ಟೈತಿ ಅಂತಂದರೆ ಎರಡು ಲಕ್ಷ ಎಂಬತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂದು ಅಂತದ. ಎರಡನೇ ವಾರದಲ್ಲಿ ಮಾರಾಟವಾದ ಪುಸ್ತಕಗಳ ಮೌಲ್ಯ ನಾಲ್ಕು ಲಕ್ಷ ಏಳ್ನೂರ ಅರವತ್ತೆಂಟದ. ನಾವೇನು ಕಂಡುಹಿಡಬೇಕು, ಎರಡೂ ವಾರದಲ್ಲಿ ಮಾರಾಟವಾದ ಪುಸ್ತಕಗಳ ಒಟ್ಟು ಮೌಲ್ಯವನ್ನು ಕಂಡುಹಿಡಿಬೇಕು. ಅಂದಾಗ ಇವುಗಳನ್ನ ಏನು ಮಾಡಬೇಕು, ಕೂಡಿಸ್ಬೇಕು. ಒಂದು ಎಂಟನ್ನು ಕೂಡಿಸಿದಾಗ ಒಂಬತ್ತು, ಒಂಬತ್ತು ಪ್ಲಸ್ ಆರನ್ನು ಕೂಡಿಸಿದಾಗ ಹದಿನೈದು, ಎಂಟು ಪ್ಲಸ್ ಏಳನ್ನು ಕೂಡಿಸಿದಾಗ ಹದಿನೈದು, ಒಂದು ಹದಿನಾರು, ಐದು ಪ್ಲಸ್ ಒಂದು ಅಂದ್ರೆ ಆರು, ಎಂಟು ಜೀರೋ ಅಂತಂದ್ರೆ ಎಂಟು, ಎರಡು ಪ್ಲಸ್ ನಾಲ್ಕು ಅಂದ್ರೆ ಆರು. ಎಷ್ಟಾಯಿತು ಅಂತಂದ್ರೆ ಎರಡು ವಾರದಲ್ಲಿ ಮಾರಾಟವಾದ ಪುಸ್ತಕಗಳ ಒಟ್ಟು ಮೌಲ್ಯ ಆರು ಲಕ್ಷ ಎಂಬತ್ತಾರು ಸಾವಿರದ ಆರುನೂರ ಐವತ್ತೊಂಬತ್ತು ಮೌಲ್ಯದ ಪುಸ್ತಕಗಳು ಏನು ಮಾಡಿದಾವ, ಎರಡು ವಾರದಲ್ಲಿ ಮಾರಾಟವಾಗಿದ್ದಾವ. ನೆಕ್ಸ್ಟ್ ಇನ್ನೊಂದು ಯಾವ ವಾರದಲ್ಲಿ ಹೆಚ್ಚಿಗೆ ಮಾರಾಟವಾಗಿದ್ದವು ಅಂತ ಕೇಳಿದಾರೆ. ಎರಡನೇ ಜೂನ್ ಎರಡನೇ ವಾರದಲ್ಲಿ ಹೆಚ್ಚು ಪುಸ್ತಕಗಳು ಮೌಲ್ಯದ ಪುಸ್ತಕಗಳು ಮಾರಾಟವಾಗಿವೆ. ಜೂನ್ ಎರಡನೆಯ ವಾರದಲ್ಲಿ ಹೆಚ್ಚು ಮೌಲ್ಯದ ಪುಸ್ತಕಗಳು ಪುಸ್ತಕಗಳು ಮಾರಾಟವಾಗಿವೆ ಮಾರಾಟವಾಗಿವೆ. ನೆಕ್ಸ್ಟ್ ಅದರಲ್ಲಿ ಮೂರನೇ ಪ್ರಶ್ನೆ ಒಂದೈತಿ, ಯಾವ ವಾರದಲ್ಲಿ ಹೆಚ್ಚು ಮಾರಾಟವಾದವು ಅಂತಂದಾಗ ನೆಕ್ಸ್ಟ್ ಮತ್ತು ಅದರ ಇನ್ನೊಂದಕ್ಕಿಂತ ಎಷ್ಟು ಹೆಚ್ಚಿದೆ ಅಂತಂದಾಗ ಇನ್ನೊಂದಕ್ಕಿಂತ ಹೆಚ್ಚೈತಿ ಅಂತಂದಾಗ ಮೊದಲಿಗೆ ನಾಲ್ಕು ಸಾವಿರದ ಎಪ್ ಏಳ್ನೂರ ಅರವತ್ತೆಂಟರಲ್ಲಿ ಮೈನಸ್ ಏನು ಮಾಡಬೇಕು, ಎರಡು ಲಕ್ಷ ಎಂಬತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂದನ್ನು ಮೈನಸ್ ಮಾಡಬೇಕು. ಏಯ್ಟ್ ಮೈನಸ್ ಒನ್ ಅಂದಾಗ ಸೆವೆನ್, ಸಿಕ್ಸ್ ಮೈನಸ್ ನೈನ್ ಮಾಡೋಕೆ ಬರಲ್ಲ, ಸೊ ಸಿಕ್ಸ್ಟೀನ್ ಮೈನಸ್ ನೈನ್ ಮಾಡಿದ್ರೆ seven. Next seven minus nine ಮಾಡೋಕೆ ಬರಲ್ಲ, ಸೊ ಸೆವೆಂಟೀನ್ ಮೈನಸ್ ನೈನ್ ಮಾಡಿದ್ರೆ ಏಯ್ಟ್, ಜೀರೋ ಮೈನಸ್ ಫೈವ್ ಮಾಡೋಕೆ ಬರಲ್ಲ, ಸೊ ಟೆನ್ ಮೈನಸ್ ಫೈವ್ ಅಂತಂದಾಗ ಸಾರಿ ಸಿಕ್ಸ್ ಒಂದು ಕ್ಯಾರಿ ಕೊಡ್ಬೇಕಿಲ್ಲಿ, ಒಂದು ಕ್ಯಾರಿ ಅಂತಂದಾಗ ಜೀರೋ ಮೈನಸ್ ಸಿಕ್ಸ್ ಅಂದಾಗ ಅಂದ್ರೆ ಟೆನ್ ಮೈನಸ್ ಸಿಕ್ಸ್ ಮಾಡ್ಕೊರಿ, ಫೋರ್ ಆಯಿತು. ನೆಕ್ಸ್ಟ್ ಒಂದು ಕ್ಯಾರಿ ಕೊಡ್ರಿ, ಜೀರೋ ಮೈನಸ್ ನೈನ್ ಮಾಡೋಕೆ ಬರಲ್ಲ, ಸೊ ಟೆನ್ ಮೈನಸ್ ನೈನ್ ಮಾಡಿರಿ ಒಂದಾಯಿತು, ಒಂದು ಕ್ಯಾರಿ. ಫೋರ್ ಮೈನಸ್ ತ್ರೀ ಅಂತಂದಾಗ ಒಂದಾಯಿತು. ಒಂದು ಲಕ್ಷ ಹದಿನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೇಳು. ಇನ್ನೊಂದಕ್ಕಿಂತ ಇನ್ನೊಂದಕ್ಕಿಂತ ಒಂದು ಲಕ್ಷ ಹದಿನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೇಳು ರಷ್ಟು ಹೆಚ್ಚಿದೆ ಹೆಚ್ಚಿದೆ ಅಂತೇಳಿ ನಾವು ಹೇಳ್ಬೋದು. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ. ಆರು, ಎರಡು, ಏಳು, ನಾಲ್ಕು, ಮೂರು ಈ ಪ್ರತಿಯೊಂದು ಸಂಖ್ಯೆಯನ್ನು ಒಂದು ಬಾರಿ ಮಾತ್ರ ಬಳಸಿ ಬರೆಯಬಹುದಾದ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನು ಮೊದಲಿಗೆ ನಾವು ದೊಡ್ಡ ಸಂಖ್ಯೆ ಬರಿಬೇಕಾಗಿತ್ತಂದ್ರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನು ಏನು ಮಾಡ್ಬೇಕಂದ್ರೆ ಇಳಿಕೆ ಕ್ರಮದಲ್ಲಿ ಬರಿಬೇಕು. ಚಿಕ್ಕ ಸಂಖ್ಯೆ ಬೇಕಾಗಿತ್ತು ಅಂತಂದರೆ ಏರಿಕೆ ಕ್ರಮದಲ್ಲಿ ನಾವೇನು ಮಾಡಬೇಕು, ಬರಿಬೇಕು. ಅಂದಾಗ ನಮಗೆ ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆಗಳು ಸಿಗ್ತವೆ. ಅದೇ ರೀತಿಯಾಗಿ ಅವುಗಳ ವ್ಯತ್ಯಾಸ ಅಂತಂದಾಗ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಮೈನಸ್ ಮಾಡಿದಾಗ ನಮಗೆ ಏನು ಸಿಗ್ತೈತಿ ಅಂತಂದ್ರೆ ಅವುಗಳ ಸಂಖ್ಯೆಗಳ ವ್ಯತ್ಯಾಸ ಸಿಗ್ತೈತಿ. ಸೊ ನೋಡ್ರಿ ಯಾವ ರೀತಿ ಮಾಡೋದು. ಆರು, ಎರಡು, ಏಳು, ನಾಲ್ಕು, ಮೂರು ಇವುಗಳನ್ನು ಉಪಯೋಗಿಸಿ ಬರೆಯಬಹುದಾದ ದೊಡ್ಡ ಸಂಖ್ಯೆ ಯಾವುದಾಗಿರ್ತೈತಿ ಅಂತಂದ್ರೆ ನಾನು ನಿಮಗೆ ಏನು ಹೇಳಿದೆ, ಮೊದಲು ಇಳಿಕೆ ಕ್ರಮದಲ್ಲಿ ಬರೀರಿ ಅಂತ ಹೇಳಿದೆ. Seven six four three two ಅಂತಂದಾಗ ಎಪ್ಪತ್ತಾರು ಸಾವಿರದ ನಾಲ್ಕುನೂರ ಮೂವತ್ತೆರಡು ಅಂತಕ್ಕಂಥದ್ದು ದೊಡ್ಡ ಸಂಖ್ಯೆಯಾಗಿರುತ್ತೆ. ನೆಕ್ಸ್ಟ್ ಚಿಕ್ಕ ಸಂಖ್ಯೆ ಅಂತಂದಾಗ two three four six seven ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತೇಳು ಅಂತಕ್ಕಂಥದ್ದು ಚಿಕ್ಕ ಸಂಖ್ಯೆಯಾಗಿರುತ್ತೆ. ಇವುಗಳ ವ್ಯತ್ಯಾಸ ಅಂತಂದಾಗ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಏನು ಮಾಡಬೇಕು, ಮೈನಸ್ ಮಾಡಬೇಕು. ಏಳರಲ್ಲಿ ಎರಡರಲ್ಲಿ ಏಳು ಕಳೆಯಕ್ಕೆ ಬರಲ್ಲ, ಸೊ ಹನ್ನೆರಡರಲ್ಲಿ ಏಳು ಕಳೆಯಿರಿ, ಎಷ್ಟು ಉಳಿತು, ಐದು ಉಳಿತು, ಒಂದು ಕ್ಯಾರಿ. ಹದಿಮೂರರಲ್ಲಿ ಏಳು ಕಳೆಯಿರಿ, ಎಷ್ಟು ಉಳಿತು, ಆರು ಉಳಿತು, ನೆಕ್ಸ್ಟ್ ಒಂದು ಕ್ಯಾರಿ. ಹದಿನಾಲ್ಕರಲ್ಲಿ ಐದು ಕಳೀರಿ, ಒಂಬತ್ತು ಉಳಿತು, ನೆಕ್ಸ್ಟ್ ಒಂದು ಕ್ಯಾರಿ. ಆರರಲ್ಲಿ ನಾಲ್ಕು ಕಳೀರಿ, ಎರಡು ಉಳಿತು, ನೆಕ್ಸ್ಟ್ ಏಳರಲ್ಲಿ ಎರಡು ಕಳೀರಿ, ಐದು ಉಳಿತು. ಐವತ್ತೆರಡು ಸಾವಿರದ ಒಂಬೈನೂರ ಅರವತ್ತೈದು ಅಂತಕ್ಕಂಥದ್ದು ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆ ನಡುವಿನ ವ್ಯತ್ಯಾಸ ಆಗಿರ್ತೈತಿ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಆರನ್ನು ನೋಡ್ರಿ. ಒಂದು ಯಂತ್ರವು ಒಂದು ದಿನದಲ್ಲಿ ಸರಾಸರಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ಸ್ಕ್ರೂಗಳನ್ನು ಉತ್ಪಾದಿಸುತ್ತದೆ. ಹಾಗಾದರೆ ಅದು ಎರಡು ಸಾವಿರದ ಆರರ ಜನವರಿ ತಿಂಗಳಲ್ಲಿ ಎಷ್ಟು ಸ್ಕ್ರೂಗಳನ್ನು ತಯಾರಿಸಿತ್ತು ತಯಾರಿಸಿತ್ತು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಏನು ಮಾಡಬೇಕು, ಫೈಂಡ್ ಮಾಡಬೇಕು. ಒಂದು ದಿನಕ್ಕೆ ಎಷ್ಟು ತಯಾರು ಮಾಡ್ತೈತಿ, ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ತಯಾರು ಮಾಡಿದ್ರೆ ಜನವರಿ ತಿಂಗಳಲ್ಲಿ ಎಷ್ಟು ದಿನಗಳಿರ್ತಾವು ಅನ್ನೋದು ನಮಗೆ ಮೊದಲಿಗೆ ಗೊತ್ತಿರಬೇಕು. ಜನವರಿ ತಿಂಗಳಲ್ಲಿ ಎಷ್ಟು ದಿನಗಳಿರ್ತಾವ, ಮೂವತ್ತೊಂದು ದಿನಗಳಿರ್ತಾವ. ಹಂಗಿತ್ತಂದ್ರೆ ಒಂದು ದಿನಕ್ಕೆ ಎಷ್ಟು ಮಾಡ್ತೈತಿ ಮತ್ತು ಅಲ್ಲಿರ್ತಕ್ಕಂಥ ದಿನಗಳನ್ನು ಗುಣಾಕಾರ ಮಾಡಿದಾಗ ನಮಗೆ ಇಲ್ಲಿ ಬ ಆನ್ಸರು ಉತ್ತರ ಸಿಗ್ತೈತಿ. ಒಂದು ದಿನದಲ್ಲಿ ಉತ್ಪಾದಿಸಿದ ಸರಾಸರಿ ಸ್ಕ್ರೂಗಳು ಎಷ್ಟದಪ್ಪ ಅಂತಂದರೆ ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ಅಂತದವ. ಎರಡು ಸಾವಿರದ ಆರು ಜನವರಿ ತಿಂಗಳಲ್ಲಿರ್ತಕ್ಕಂಥ ದಿನಗಳು ಎಷ್ಟದಪ್ಪ ಅಂತಂದ್ರೆ ಮೂವತ್ತೊಂದು ಅದಾವ. ಈಗ ಎರಡಕ್ಕೂ ಗುಣಾಕಾರ ಮಾಡಿದಾಗ ಎರಡು ಸಾವಿರದ ಆರು ಜನವರಿ ತಿಂಗಳಲ್ಲಿ ತಯಾರಿಸಿದ ಒಟ್ಟು ಸ್ಕ್ರೂಗಳ ಸಂಖ್ಯೆ ನಮಗೆ ಏನಾಕೈತಿ, ಸಿಗ್ತೈತಿ. ಸೊ ಮೂವತ್ತೊಂದು ಐದಲೇ ಒಂದುನೂರ ಐವತ್ತೈದು, ಮೂವತ್ತೊಂದು ಐದಲೇ ಒಂದುನೂರ ಐವತ್ತೈದು ಅಂದಾಗ ಹದಿನೈದು ಕ್ಯಾರಿ ಕೊಡ್ರಿ, ಐದನ್ನು ಇಲ್ಲಿ ಬರೀರಿ. ನೆಕ್ಸ್ಟ್ ಮೂವತ್ತೊಂದು ಎರಡಲೇ ಮೂವತ್ತೊಂದು ಮೂವತ್ತೊಂದು ಅಂದಾಗ ಮೂವತ್ತೊಂದು ಎರಡಲೇ ಅರವತ್ತೆರಡು, ಅರವತ್ತೆರಡು ಅರವತ್ತೇಳು ಎಪ್ಪತ್ತೇಳು ಅಂತ ಆಗುತ್ತೆ. ಎಪ್ಪತ್ತ ಏಳು. ಮೂವತ್ತೊಂದು ಎಂಟ್ಲೆ ಅಂದಾಗ ಎರಡು ನೂರ ನಲವತ್ತೆಂಟು ಅಂತಾಗುತ್ತೆ. ಎರಡು ನೂರ ನಲವತ್ತೆಂಟು ಪ್ಲಸ್ ಐದು ಅಂದ ಏಳು ಅಂದಾಗ ಎರಡು ನೂರ ನಲವತ್ತೆಂಟು ಪ್ಲಸ್ ಏಳನ್ನು ಮಾಡಿದಾಗ ಎಷ್ಟಾಗುತ್ತೆ? ಎರಡು ನೂರ ಐವತ್ತೈದು ಅಂತಾಗುತ್ತೆ. ಎರಡು ನೂರ ಐವತ್ತೈದು, ಇಪ್ಪತ್ತೈದು ಕ್ಯಾರಿ ಕೊಡ್ರಿ ಇಲ್ಲಿ, ಐದನ್ನು ಇಲ್ಲಿ ಬರೀರಿ. ನೆಕ್ಸ್ಟ್ ಮೂವತ್ತೊಂದು ಎರಡಲಿ ಮೂವತ್ತೊಂದು ಎರಡಲಿ ಅರವತ್ತ ಎರಡು, ಅರವತ್ತೆರಡು ಪ್ಲಸ್ ಐದು ಅಂತಂದ್ರೆ ಅರವತ್ತೇಳು, ಎಪ್ಪತ್ತೇಳು, ಎಂಬತ್ತೇಳು. ಎಷ್ಟು? ಎಂಬತ್ತೇಳು. ಎರಡು ಸಾವಿರದ ಆರು ಜನವರಿ ತಿಂಗಳಲ್ಲಿ ತಯಾರಿಸಿದ್ದ ತಯಾರಿಸಿದ್ದ ಒಟ್ಟು ಸ್ಕ್ರೂಗಳ ಸಂಖ್ಯೆ ಎಷ್ಟಾಯ್ತು? ಎಂಬತ್ತೇಳು ಸಾವಿರದ ಐನೂರ ಎಪ್ಪತ್ತೈದು ಅಂತ ಆಗುತ್ತೆ. ಇಷ್ಟು ಸ್ಕ್ರೂಗಳನ್ನ ಏನು ಮಾಡಿತ್ತು ಅದು ಯಂತ್ರ ಎರಡು ಸಾವಿರದ ಆರು ಜನವರಿ ತಿಂಗಳಲ್ಲಿ ತಯಾರಿಸಿತ್ತು. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಾವು ಅಭ್ಯಾಸ ಒಂದು ಪಾಯಿಂಟ್ ಎರಡರ ಪ್ರಶ್ನೆ ಸಂಖ್ಯೆ ಒಂದರಿಂದ ಪ್ರಶ್ನೆ ಸಂಖ್ಯೆ ಆರನ್ನು ನೋಡಿದ್ದೀವಿ, ಸ್ವವಿವರವಾಗಿ ನೋಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ ಏಳರಿಂದ ಹನ್ನೆರಡರವರೆಗಿನ ಎಲ್ಲ ಪ್ರಶ್ನೆಗಳನ್ನು ಸ್ವವಿವರವಾಗಿ ನೋಡೋಣ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ಮುಂದಿನ ನಮ್ಮ ವಿಡಿಯೋಸ್ಕರ ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.